I think ಎಲ್ಲ ಇಂಟರ್ವ್ಯೂಲ್ಲೂ ಇದೇ ಕ್ವಶನ್ ಕೇಳ್ತಾ ಇದ್ದಾರೆ ನನಗೆ.
ಇನ್ನೊಂದ್ಸತಿ ಕೇಳೋಣ, ಹೊಸ ವರ್ಷದಲ್ಲಿ ಇದೀವಲ್ಲ. ಸೊ ಅದಕ್ಕೆ ಆದ್ರೂ ಕೂಡ ಇನ್ನು ಇವಾಗ
ಅಲ್ಲ, ನಿಮ್ಗೂ ಗೊತ್ತಿರತ್ತೆ ಮೀಡಿಯಾದವ್ರಿಗೆ ಯಾಕೆ ಶಿಲ್ಪಾ ಶೆಟ್ಟಿ ರುಹಾನಿ ಶೆಟ್ಟಿ ಆದ್ರು. ಯಾಕಂದ್ರೆ ಮೀಡಿಯಾದವ್ರು ಈ ಕ್ವಶನ್ ಕೇಳಿ ಕೇಳಿನೇ ನನ್ನ ರುಹಾನಿ ಶೆಟ್ಟಿಯಾಗಿ ಚೇಂಜ್ ಮಾಡ್ಬಿಟ್ರು. ಯಾಕಂದ್ರೆ ಡೇ ಒನ್ ಇಂದ ಶಿಲ್ಪಾ ಶೆಟ್ಟಿ ಅಂದ ತಕ್ಷಣ, ಓ ಶಿಲ್ಪಾ ಶೆಟ್ಟಿ, ಏನು ಶಿಲ್ಪಾ ಶೆಟ್ಟಿ ಮನೇಲಿ ಶಿಲ್ಪಾ ಅಂದ್ರೆ ಇಷ್ಟನಾ, ಶಿಲ್ಪಾ ಶೆಟ್ಟಿ ಅವರಂದ್ರೆ ನಿಮ್ ಏನೋ ಫ್ಯಾಮಿಲಿಲಿ ಫ್ಯಾನ್ ಇದ್ದಾರಾ ಈ ಥರ ಅಂತ.
ಯಾಕಾದ್ರೂ ಇನ್ನೊಂದ್ಸತಿ ಹೇಳಿ ಅಂತ. ಹ್ಮ್ ಹ್ಮ್
But then I used to tell everyone we are Bunts, I'm a Shetty, Shilpa ಅಂತ ಹೆಸರಿಟ್ಬಿಟ್ಟಿದ್ದಾರೆ, ಬೈ ಡಿಫಾಲ್ಟ್ ಅದು ಶಿಲ್ಪಾ ಶೆಟ್ಟಿ ಆಗ್ಬಿಟ್ಟಿದೆ ಅಷ್ಟೇ ಅಂತ ಹೇಳ್ಬಿಟ್ಟು.
hmm ಶೆಟ್ಟಿ. ಹಾ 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 ಹ್ಮ್
ಸೊ ಹಾಗೇನೂ ಇಲ್ಲ. ನನ್ನ ಆ್ಯಕ್ಚುಲಿ ಪ್ಲ್ಯಾನ್ ಇತ್ತು ಇಂಡಸ್ಟ್ರಿಗೆ ಇವಾಗ ಬಂದು ಆಲ್ರೆಡಿ ಒಂದು ನಿಮ್ಗೆ ಹೇಳಿದ ಹಾಗೆ 2017 ಬಂದಿದ್ದೀನಿ.
ಹ್ಮ್
ಅವತ್ತಿಂದ ಇವತ್ತಿನವರೆಗೂ ಎಲ್ಲರೂ ಎಲ್ಲ ಕಡೆ ಆರ್ಟಿಕಲಲ್ಲೂ ಅದೊಂಥರ ಅಡ್ವಾಂಟೇಜ್ ತೊಗೊಳಕ್ಕೆ ಶುರು ಮಾಡಿಬಿಟ್ರು. ಓ ಶಿಲ್ಪಾ ಶೆಟ್ಟಿ, ಅಡ್ವಾಂಟೇಜ್ ಅಂತಲ್ಲ, ನನಗೆ ಅದರಿಂದ ಹೆಲ್ಪ್ ಆಗಿದೆ, ಸುಳ್ಳು ಹೇಳಬಾರ್ದು, I just joking.
ಹ್ಮ್ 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 Hmm
So ಏನಾಯಿತು, ನನ್ನ ಶುಗರ್ ಫ್ಯಾಕ್ಟ್ರಿ ರಿಲೀಸ್ ಆಗೋ ಮುಂಚೆ ಸುಮಾರು ಜನ ನನಗೆ ಒಬ್ಬರು ಇಬ್ಬರು ಹೇಳಿದಿದ್ರೆ ನಾನೇನೋ ಮೈಂಡ್ ಚೇಂಜ್ ಮಾಡ್ತಿರ್ಲಿಲ್ವೇನೋ.
ಹ್ಮ್ ಹ್ಮ್
ಫಸ್ಟ್ ನನಗೆ ಶುಗರ್ ಫ್ಯಾಕ್ಟ್ರಿ ಸೆಟ್ಟಿಗೆ ಎಂಟರ್ ಆದ ತಕ್ಷಣ ರಂಗಾಯಣ ರಘು ಸರ್ ಅವ್ರು ಸ್ವಲ್ಪ he believes in numerology and all that.
Hmm
So first person he came and told me, I think ಈ ಹೆಸರು ನಿಮ್ಗೆ ಸೂಟ್ ಆಗ್ತಾ ಇಲ್ಲ, ಇದರಿಂದನೇ ಏನೋ ಪ್ರಾಬ್ಲಮ್ ಆಗ್ತಾ ಇದೆ, first you change your name ಅಂತ.
ಹಾ ಹಾ ಹಾ
ಸೊ I said okay ಅಂತ ಅಂದ್ಕೊಂಡೆ. ಬಟ್ ಅಗೈನ್ ನಾನೊಂದಿಷ್ಟು ನ್ಯೂಮರಾಲಜಿಸ್ಟ್ ಅವ್ರು ಇವ್ರು ಅಂತ ಇದು ಮಾಡಿದಾಗ ಫಸ್ಟ್ ನಾನು ಏನೋ ಬೇರೆ ವಿಷಯ ಕೇಳೋಕೆ ಹೋಗಿದ್ದೀನಿ, ಬಟ್ ಫಸ್ಟ್ ಅವ್ರು ಹೇಳಿದ್ದೇ ಇದೆ, ನಿಮ್ಗೆ ಶಿಲ್ಪ ಸೂಟ್ ಆಗ್ತಾ ಇಲ್ಲ, ನಿಮ್ಮ ಹೆಸರು ಚೇಂಜ್ ಮಾಡಿ, ಆರಿಂದ ಸ್ಟಾರ್ಟ್ ಮಾಡ್ಕೋಬೇಕು, ನೀವು ಆರಿಂದ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು.
ಹ್ಮ್ ಹಾ ಹಾ ಹಾ
ಸೊ then ಅದೇ ಸುಮಾರು ಕಾರಣಗಳಿಂದ ಒಂದು ಏನಂದರೆ ನಿಮ್ಗೆ ಗೊತ್ತು Shilpa Shetty ma'am already establish name ಅದು.
ಹ್ಮ್ ಹೌದು.
ಸೊ ಹಾಗಾಗಿ ನಂದಿವಾಗ ಪರ್ಸ್ನಲ್ ಇದಕ್ಕೆ ಅಕೌಂಟ್ಸ್ದೆಲ್ಲ ಪ್ರಾಬ್ಲಮ್ ಆಗೋಕ್ಕೆ ಶುರುವಾಯಿತು. ಅಂದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶೆಟ್ಟಿ ಮ್ಯಾಮದ್ ಏನೇನೋ ಪರ್ಸ್ನಲ್ ಏನೋ ಪೋಸ್ಟ್ಗಳೆಲ್ಲ ನನಗೆ ಟ್ಯಾಗ್ ಆಗೋಕ್ಕೆ ಶುರುವಾಯಿತು.
ಹ್ಮ್ ಹಾ
ಆ್ಯಂಡ್ ನಂದು ಗೂಗಲಲ್ಲಿ ಶಿಲ್ಪಾ ಶೆಟ್ಟಿ ಅಂತ ಟೈಪ್ ಮಾಡಿದ್ರು ಸಿಗ್ತಾ ಇರಲಿಲ್ಲ. ಲೈಕ್ ನೀವು ಇನ್ನೇನೋ ಟೈಪ್ ಮಾಡಬೇಕಾಗಿತ್ತು, ಶಿಲ್ಪಾ ಶೆಟ್ಟಿ ಪುತ್ತೂರು, ಶಿಲ್ಪಾ ಶೆಟ್ಟಿ ಮ್ಯಾಂಗ್ಳೂರ್ ಅಂತ ಹೇಳ್ಬಿಟ್ಟು.
ಹಾ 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 ಹೌದು.
ಅಷ್ಟೊಂದು ಪೇಷನ್ಸ್ ಯಾರಿಗೂ ಇರಲ್ಲ, because ಮೋಸ್ಟ್ ಫ್ರೀಕ್ವೆಂಟ್ಲಿ ಸರ್ಚ್ ಇದರಲ್ಲಿ ಆಬ್ವಿಯಸ್ಲಿ ಬಾಲಿವುಡ್ ಶಿಲ್ಪಾ ಶೆಟ್ಟಿ ಹೆಸರು ಬರುತ್ತೆ.
ಹಾ ಹಾ
ಅದಕ್ಕೋಸ್ಕರ ಎಲ್ಲ ನೋಡಿಬಿಟ್ಟು ಫೈನಲಿ ಏನು ಮಾಡೋಣ ಅಂತ ಅಂದ್ಕೊಂಡಾಗ ನಮ್ಮ ಜೈ ಶ್ರೀನಿವಾಸನ್ ಸರ್ ಹೇಳಿದ್ರು, ಇಲ್ಲ ಅಮ್ಮ ನಿಮಗೆ ರುಹಾನಿ ಶೆಟ್ಟಿ ಸೂಟ್ ಆಗುತ್ತೆ, ಯು ಸಿ ನೀನು ಅದನ್ನು ಚೆನ್ನಾಗಿ ವರ್ಕೌಟ್ ಆಗುತ್ತೆ ನಿಮಗೆ ಅಂತ.
ಹಾ ಹ್ಮ್ ಹ್ಮ್
I think let's take it in a positive way, because after changing my name, see I have started my business, ಅದು ಇದು ಅಂತ ಎಲ್ಲ ಒಳ್ಳೇದೇ ಆಗ್ತಾ ಇದೆ.
ಸೂಪರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.